ನಮ್ಮ ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಮೂರು ಊರು ಸೇರುತ್ತೆ, ಬಿಳಗ್ಲಿ, ಜೀಮರಳ್ಳಿ, ಸುತ್ತೂರು. ಈ ಮೂರು ಊರುಗಳಲ್ಲಿ ಇದುವರೆಗೆ ಅಧ್ಯಕ್ಷರಾಗಿ ಬಂದಿರತಕ್ಕಂಥ ಸುಮಾರು ಜನಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅವರಲ್ಲಿ ಇದುವರೆಗೂ ಯಾರು ಮಾಡಿರಲಿಲ್ಲ ಅಂತ ಕೆಲಸವನ್ನ ನಮ್ಮ ರಂಗಸ್ವಾಮಿಯವರು, ಅಧ್ಯಕ್ಷರಾದಂಥ ರಂಗಸ್ವಾಮಿಯವರು, ಜೀಮರಳ್ಳಿ ರಂಗಸ್ವಾಮಿ ಅವರು ಮಾಡಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳ
ಅಣ್ಣ ತಮ್ಮಂದಿರು ಅವರೇ ಹೇಳಿದ್ರು, ಅಕ್ಕ ತಂಗಿರು ಅಂದ್ಮೇಲೆ ಅವರು ನಮ್ಗೆ ಅಣ್ಣ ಅಲ್ವಾ, ಅಣ್ಣನ ಸಮದ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲರಿಗೂ ಸೀರೆ ಕೊಟ್ಟು ಒಳ್ಳೆ ಗೌರವ ಕೊಟ್ಟಿದ್ದಾರೆ.
ಹ್ಮ್. ಓ, ಅಂದ್ರೆ ಇದು ಸುತ್ತೂರು ಗ್ರಾಮ ಪಂಚಾಯತಿ ತವ್ರ ಮನೆ ಆಗ್ಬಿಟ್ಟಿದೆ.
ಊರ್ ನಮ್ಮ ಊರೇ ತವ್ರ ಮನೆ ಸರ್ ಇದು. ಅದ್ರಿಂದ ತವ್ರ ಮನೇಲಿ ಅವ್ರೊಬ್ರು ಅಣ್ಣನ ತರ.
ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತಿದೆ ಸರ್ ತುಂಬಾನೇ. ಆಮೇಲೆ ಎಲ್ಲಾರುನು ಈ ಇವತ್ತು ಕೊಟ್ಟಿರೋದ್ರಿಂದ ಎಲ್ಲರಿಗೂ ಒಂದು ನೆನಪು ಅದು. ಇಂಥ ಒಂದು ವರ್ಷದಲ್ಲಿ ಸರ್ ನಮ್ಗೆ ಸೀರೆ ಕೊಟ್ರು, ಗೌರವಿಸ್ರು ಅಂತ ನಿಜವಾಗ್ಲೂ ತುಂಬಾನೇ ಖುಷಿ ಪಡ್ತೀವಿ ಎಲ್ಲ.
ಹಾ. ಹಾ.
ನಮ್ಮ ತವರು ಮನೆ ನೆನಪಿನ ಎಷ್ಟೋ ಮಕ್ಕಳಿಗೆ ತವರು ಮನೆ ಬಾಂಧವ್ಯನೇ ಕಳೆದೋಗಿದೆ, ಅಣ್ಣ ತಂಗಿರ ಬಾಂಧವ್ಯ ಕಳೆದೋಗಿದೆ. ಬಾಂಧವ್ಯಗಳಿಗೆ ಹೆಚ್ಚು ಆದ್ಯತೆ ಕೊಡಿ, ಸಂಬಂಧಕ್ಕೆ ಬೆಲೆ ಕೊಡಿ, ಹೆಣ್ಣಿಗೆ ಬೆಲೆ ಕೊಡಿ ಅಂತ.
ಬಂದಿದ್ವಿ.
ಹ್ಮ್.
ಆದ್ರೆ ಇಲ್ಲಿ ಬಂದಾಗ ಗೊತ್ತಾಯ್ತು ಸರ್, ನಮಗೂ ಸಹಿತ ಇಲ್ಲಿ ಸೀರೆ ಕೊಟ್ಟು ಗೌರವಿಸ್ತಾರೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಮುಂಚೆನೆ.
ಹಾ ಹಾ ಹಾ.
ಹಬ್ಬದ ಪ್ರಯುಕ್ತ ಮತ್ತೆ ಗಾಂಧಿ ಜಯಂತಿಯಿಂದ.
ಸೀರೆ ಕೊಟ್ಟಿರೋದ್ರಿಂದ ನಿಮ್ ತವ್ರ ಮನೆ ಏನಾರು ನೆನಪಾಯ್ತಾ?
ಹೌದು ಸರ್, ಹೌದು.
ಹ್ಮ್.
ಎಲ್ರಿಗೂ ನಮಸ್ಕಾರ. ನಾನು ಜಿಮ್ಮರಳಿ ಅಂಗನವಾಡಿ ಕಾರ್ಯಕರ್ತೆ ಮಾತಾಡ್ತಾ ಇರೋದು. ಪ್ರತಿ ವರ್ಷ ನಾವು ಗೌರಿ ಹಬ್ಬಕ್ಕೆ ಹೋಗಿ ಆ, ನ- ತಂದೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಏನ್ ಸತ್ಕಾರ ಮಾಡ್ತಾ ಇದ್ರು ಅದೇ ತರ ಇಲ್ಲೂ ಕೂಡ ಸುತ್ತೂರು ಪಂಚಾಯತಿಲಿ ನಮ್ಗೆ ಸೀರೆ ಎಲ್ಲ ಕೊಟ್ಟು ಸ್ವೀಟ್ ಎಲ್ಲ ಕೊಟ್ರು.
ಹ್ಮ್.
ಒಂದು ಒಂಥರ ಹೊಸದಾಗಿ ಇವತ್ತು ಗಾಂಧಿ ಜಯಂತಿನ ಆಚರಿಸ ಆಚರಿಸಿದ್ವಿ. ಅದು ನಮ್ಗೆ ತುಂಬಾ ಖುಷಿ ಆಯ್ತು ಸರ್.
ರೆಡಿ.
ಅಂಗನವಾಡಿ ಕಾರ್ಯಕರ್ತೆ, ಬಿಳಿಗಿಲಿ ಒಂದನೇ ಕೇಂದ್ರ.
ಹ್ಮ್. ಹ್ಮ್.
ನಾವು ಪಂಚಾಯತಿಗೆ ಗಾಂಧಿ ಜಯಂತಿ ಪ್ರಯುಕ್ತ ಬಂದ್ವಿ.
ಹ್ಮ್ ಹ್ಮ್.
ನಮ್ಗೆ ಗೊತ್ತಿರ್ಲಿಲ್ಲ ಇಲ್ಲಿ ಈ ತರ ಮಾಡ್ತಾರಂತ.
ಹ್ಮ್.
ಇಲ್ಲಿಗೆ ಬಂದಾಗ್ಲೇ ಗೊತ್ತಾಯ್ತು, ಎಲ್ಲಾ ಅಧಿಕ ಅಧ್ಯಕ್ಷರಾದ ರಂಗಸ್ವಾಮಿ ಸರ್ ಅವರು ಸೀರೆಗಳು ಕೊಡ್ತಾರೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್.
ತುಂಬಾ ಖುಷಿ ಆಯ್ತು. ಎಲ್ಲಾ ಡಿಪಾರ್ಟ್ಮೆಂಟ್ ಗಳಲ್ಲೂ ಬೋನಸ್ಗಳು ಬರ್ತಾವ. ನಮ್ಗೆ ಈ ಕ- ದಿನದಲ್ಲಾದ್ರೂ ನಮ್ಗೆ ಸೀರೆ ಪ್ರಯುಕ್ತ ಬೋನಸ್ ಬಂದದಂತ ಬಹಳ ಸಂತ ಬೋನಸ್ ಸಿಕ್ಕಿದೆ ನಮ್ಗೆ, ಅದೇ ಬಂದ ಸಂತೋಷ ಆಯ್ತು.
ಸೀರೆ ತರ ಬೋನಸ್ ಸಿಕ್ಕಿದೆ, ಖುಷಿ ಆಗ್ತಿದೆ. ಯಾರು ಸ್ಫೂರ್ತಿಯಾಗಿ ಈ ತರ ಒಂದು ಬಟ್ಟೆ ವಿತರಣೆಯನ್ನ ಮಾಡಬೇಕು ಅಂತ ಅನ್ನಿಸ್ತು ಸರ್ ಇದು?
ಸರ್, ಪೂರ್ತಿ ಅಂತಂದ್ರೆ ಇಡೀ ರಾಜ್ಯಕ್ಕೆ ಪ್ರಪಂಚಕ್ಕೆ ಗೊತ್ತಿರೋ ವಿಚಾರ ಇದು.
ಹಾ.
ಇಡೀ ರಾಜ್ಯದಲ್ಲಿ ಪ್ರಪಂಚಕ್ಕೆ ನಂಬರ್ ಒನ್ ಮುಖ್ಯಮಂತ್ರಿ,
ಹಾ.
ರಾಜ್ಯದಲ್ಲಿ ವರ್ಣ ಕ್ಷೇತ್ರದಿಂದ ಬೆಳೆದ್ರ ಅಂತ ನಮ್ಮ ಊರಿನ
ಓ, ನೀವು ವರ್ಣ ಸತ್ರದವರು.
ವರ್ಣ ಕ್ಷೇತ್ರದವರು ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಮುಖ್ಯಮಂತ್ರಿ ಅಂತ ಹೇಳ್ತಾರೆ.
ಹ್ಮ್.
ಬಹಳ ಸಜ್ಜನ, ಬಹಳ ಒಳ್ಳೆ ದಕ್ಷತಾರ, ಒಳ್ಳೆ ಸಿ- ಸಿಂಹದಿ ಮರಿಯಾಗಿ ಕೆಲಸ ಮಾಡ ಅಂತ ಸಿದ್ದರಾಮಯ್ಯ ಅವರು.
ಹ್ಮ್ ಹ್ಮ್.
ಅವರ ಪೂರ್ತಿ ನನಗೆ ಅಂದ್ರೆ ನನ್ನ ಗುರುಗಳು ಅವರು.
ಹ್ಮ್.
ಹಾಗೆ ನನ್ನ ಕ್ಷೇತ್ರದ ವ್ಯಾಪ್ತಿ ಬರೋದ ವರ್ಣ ಕ್ಷೇತ್ರದಲ್ಲಿ, ಆ ವರ್ಣ ಕ್ಷೇತ್ರದ ಬರೋ ಅಂತ ಮಧ್ಯೆ ಸುತ್ತೂರು ಗ್ರಾಮ ಪಂಚಾಯತಿ ಇಡೀ ರಾಜ್ಯ ಪ್ರಪಂಚದಲ್ಲಿ ನೋಡುವಂಥ ಊರು ಸುತ್ತೂರು.
ಹ್ಮ್ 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 ಹ್ಮ್
ಸುತ್ತೂರು ಅಂದ್ರೆ ಶ್ರೀ ಕ್ಷೇತ್ರ.
ಹ್ಮ್ ಹ್ಮ್
ಆ ಕ್ಷೇತ್ರದಲ್ಲಿ ನಾವು ಬಹಳ ಸ್ವಚ್ಛತವಾಗಿರ್ಬೇಕು ಅಂತಂದ್ರೆ ಮಹಿಳೆಯರು ಚೆನ್ನಾಗಿರ್ಬೇಕು, ಅಕ್ಕ ತಂಗಿರು ಚೆನ್ನಾಗಿರ್ಬೇಕು, ಮತ್ತೆ ನಮ್ಮ ಮತ ಹಾಕಿರೋ ಜನಗಳು ಅಕ್ಕ ತಂಗಿರು ತಾಯಿದರು ಅಜ್ಜಿಗಳೆಲ್ಲ ಚೆನ್ನಾಗಿರ್ಬೇಕು.
ಹ್ಮ್ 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 ಹ್ಮ್
ಆ ಚೆನ್ನಾಗಿರ್ಬೇಕು ಅಂತಂದ್ರೆ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿಯವರು ಮತ್ತೆ
ಪೌರ ಕಾರ್ಮಿಕ ಹ್ಮ್
ಪೌರ ಕಾರ್ಮಿಕರು ಇವರೆಲ್ಲ ಸ್ವಚ್ಛತವಾಗಿ ಚೆನ್ನಾಗಿ ಮಾಡಿದಾಗ ನಮ್ಮ ಸರ್ಕಾರಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ. ಸಿದ್ದರಾಮಯ್ಯ ಅವರ ನಾಯಕರಾಯ್ತಾರೆ. ಆ ನಾಯಕತ್ವ ಬಗ್ಗೆ ನಾವು ಅವ್ರಿಗೆ ಸಿಬ್ಬಂದಿ ಕೈ ಜೋಡಿಸ್ಬೇಕು. ನಮ್ಮ ನಾಯಕರ ಜೊತೆಗೆ ನಮ್ಮ ನಾಯಕರು ಇರುವಂಥ ಸಿದ್ದರಾಮಯ್ಯ ಅವರು ಅವ್ರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ಜೊತೆಗೆ ನಾವು ಇಲ್ಲಿ ಎಲ್ಲ ಮಹಿಳೆಯರಿಗೂ ಸೀರೆ ಮತ್ತು ಬಟ್ಟೆ ಎಲ್ಲ ಕೊಡಿಸಿ ಅವ್ರಿಗೆ ಇಡೀ ನಮ್ಮ ಕ್ಷೇತ್ರನ ಸ್ವಚ್ಛವಾಗಿ ನೋಡ್ಕೋಬೇಕು, ಕ್ಷೇತ್ರ ನೋಡ್ಕೋಬೇಕು, ಸುತ್ತೂರು ಗ್ರಾಮ ಪಂಚಾಯತಿ ಪೈಕಿ ಬರೋಂಥ ಊರುಗಳು ನೋಡ್ಕೋಬೇಕು, ಮಹಿಳೆಯರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ನಮ್ಮ ಸಿದ್ದರಾಮಯ್ಯ ಅವರ ನಾಯಕರ ಲೀಡರ್ಶಿಪ್ಪಲ್ಲಿ, ಯತೀಂದ್ರ ಅವರ ನಾಯಕತ್ವದಲ್ಲಿ ವರ್ಣ ಕ್ಷೇತ್ರದಲ್ಲಿ ಸುಭದ್ರವಾಗಿ ಹೆಂಗ್ ಹೆಣ್ಮಕ್ಳೆಲ್ಲ ಚೆನ್ನಾಗಿರ್ಬೇಕು, ನನ್ನ ತಾಯಿದರು ಅಕ್ಕದರು ತಂಗಿದರೆಲ್ಲ ಅಂತ ಹೇಳ್ತಾ ಇದೊಂದು ಸಣ್ಣ ಒಂದು
ಕೊಡುಗೆ
ಕೊಡುಗೆ ಕೊಡ್ತಾ ನನ್ನ ಮತದಾರರಿಗೂ ಹೇಳ್ತಾ, ನನ್ನ ಮತ ಹಾಕಿರೋ ಅಂಥ ಸದಸ್ಯರಿಗೂ ಹೇಳ್ತಾ, ಅವ್ರಿಗೆಲ್ಲ ಗೌರವಿಸ್ತಾ, ನನ್ನ ಇನ್ನೊಂದ್ಸರಿ ಮತ್ತೊಂದೇ ಗೌರವಿಸ್ತಾ ಅವ್ರ ಕೃತಜ್ಞ.
ಯಾವ ಕಡೆಯಿಂದ ಕೊಡ್ತಾ ಇರೋ ಸರ್ ಈ ಬಟ್ಟೆಗಳನ್ನು?
ಸರ್, ಇದು ಸರ್ಕಾರದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತೆ ಅಧ್ಯಕ್ಷರಿಗೆ ಸರ್ಕಾರದ ಸಹಾಯಧನ ಅಂತ ಒಂದು ತಿಂಗಳು ತಿಂಗಳು ಇಷ್ಟು ಅಂತ ಹಣ ಕೊಡ್ತಾರೆ ಕೊಡ್ತಾರೆ ಸರ್ಕಾರ ಕೊಡುತ್ತೆ, ಗೌರವ ಗೌರವ ರೀತಿಯಿಂದ ನಮಗೆ ಕೊಡ್ತಾರೆ.
ಹ್ಮ್ ಓ, ಸಂಬಳದ ಬದಲು ನಿಮಗೆ ಸಹಾಯಧನ ಅಂತ ಕೊಡ್ತಾರೆ ಗೌರವವಾಗಿ. ಹ್ಮ್ ಹ್ಮ್ ಹ್ಮ್
ಆ ದುಡ್ಡನ್ನ ನಾನು ಮೆಂಬರ್ ತಳಿಂದ ಮಡಗಿ ಮತ್ತೆ ಈಗ ಅಧ್ಯಕ್ಷರಾದ್ಮೇಲೂ ತಂದು ಕೂಡಿಕ್ ಮಡಗಿ ಆ ಹಣನ ನನ್ನ ತಂಗಿದರು ನನ್ನ ತಾಯಿದಿರಿಗೆ ಉಡುದಾರೆ ಕೊಡಬೇಕು ಅಂತೇಳಿ ನನ್ನ ಕ್ಷೇತ್ರ ನನ್ನ ಸ್ವಂತ ದುಡ್ಡಲ್ಲಿ ಸರ್ಕಾರ ಕೊಟ್ಟರಂಥ ಸ್ವಂತ ದುಡ್ಡಲ್ಲಿ ನಾನು ಸಿದ್ದರಾಮಯ್ಯ ಅವರ ಕ್ಷೇತ್ರದಲ್ಲಿ ಸ್ವಂತ ದುಡ್ಡಲ್ಲಿ ಅವ್ರಿಗೆಲ್ಲ ಉಡುದಾರ ಕೊಟ್ಟು ಸೀರೆ ಕೊಡಿಸ್ಬೇಕು ಅಂತ ಹೇಳ್ತಾ ನನ್ನ ಮನಸ್ಸಲ್ಲಿ ನಾನು ನನ್ನ ತಂಗಿದಿರ್ಗೆ ನನ್ನ ಅಕ್ಕದಿರ್ಗೆ ಹಿಂಗೆ ಕೊಡಿ ಖುಷಿಯಾಗಿದೆ, ಅಷ್ಟೇ ಖುಷಿಯಾಗಿದೆ ನಾನು ಕೊಟ್ಟಿರೋದಕ್ಕೆ ಅಂತ ಹೇಳ್ತಾ ನಾನು ಮಾತನ್ನ ಹೇಳ್ತಾ ಇದ್ದೇನೆ.
ಹಾ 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 ಹ್ಮ್ ಹ್ಮ್ ಹಾ ಹಾ ಹ್ಮ್ ನಿಮ್ಮ ಕ್ಷೇ ಪಂಚಾಯತಿ ವ್ಯಾಪ್ತಿ. ಹ್ಮ್ ಅಂದ್ರೆ ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ರು, ನಾನು ಯಾವತ್ತೂ ಕೂಡ ಗ್ಯಾರಂಟಿ ಹಣವನ್ನ ಕೊಡ್ತಾ ಇರೋದು, ಗ್ಯಾರಂಟಿ ಯೋಜನೆಗಳು ಕೊಡೋದು ನಂದಲ್ಲ. ಅವ್ರು ಒಂದೊಂದು ಟೈಮ್ ಒಂದು ಮಾತು ಮುಂದುವರೆದ, ನಮ್ಮನೆ ದುಡ್ಡಲ್ಲ, ಜನಗಳ ದುಡ್ಡು ಜನಗಳಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿ ನೀವು ಅವರ ಅನುಯಾಯಿಯಾಗಿ ಸರ್ಕಾರ ಕೊಡುವಂತ ಸಂಬಳವನ್ನ ಅಂದ್ರೆ ಸಹಾಯಧನವನ್ನ ಮತ್ತೆ ಜನಗಳಿಗೆ ವಾಪಸ್ ಕೊಟ್ರಿ ಇರುತ್ತೆ.
ಆ ದುಡ್ಡು ಯಾರ್ದೋ ಅಂದ್ರೆ ನಂದು ಅಲ್ಲ, ಅದು ನೀವು ಕೊಟ್ಟರ ತೆರಿಗೆ ಕಟ್ಟರಂತ ದುಡ್ಡನ್ನ, ನೀವು ಕಟ್ಟರ ತೆರಿಗೆ ದುಡ್ಡನ್ನ ನಮ್ಮನ್ನ ಸಹಾಯಧನ ಅಂತ ನಮ್ಮ ಪ್ರಕಾರ ನಮಗೆ ಕೊಡ್ ಕೊಟ್ಟಿದ್ರು.
ಹ್ಮ್ ಹಾ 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 ಹಾ
ಆ ದುಡ್ಡನ್ನ ಜನಗಳ ದುಡ್ಡನ್ನ ಜನಗಳಿಗೆ ತಾಯಿದರಿಗೆ ಕೊಡ್ಬೇಕು ಅಂದ್ಬಿಟ್ಟು ಆ ದುಡ್ಡನ್ನ ತಿರುಗಿ ಮತ್ತೆ ಅವ್ರಿಗೆ ನಾನು ಸೀರೆ ರೂಪದಲ್ಲಿ ನಾನು ತಾಯಿದಿರು ತಂಗಿದಿರು ಕೊಟ್ಟಂಗ ಅಷ್ಟೇ ಖುಷಿಯಾಗಿದೆ.
ಸರ್, ಈಗ ಎಲ್ಲರೂ ಕೂಡ ಒಂದು ಗೆದ್ದು ಮೆಂಬರು ಅಧ್ಯಕ್ಷರು ಆದಾಗ ಒಂದು ಹಣ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಆಸ್ತಿ ಇದಿರುತ್ತೆ. ಆದ್ರೆ ನೀವು ನೋಡ್ರೆ ಸರ್ಕಾರದಿಂದ ನಿಮಗೆ ಸಹಾಯಧನ ಸಂಬಳದ ರೂಪದಲ್ಲಿ ಕೊಡೋದು ನೀವು ವಾಪಸ್ ಕೊಡ್ತಿರಲ್ಲ, ಯಾವ ಕಾರಣಕ್ಕೆ?
ಸರ್, ನಾವು ಸರ್ಕಾರ ಹಣ ಮಾಡೋದು ಅಂದ್ರೆ ನಮ್ಮ ಜನನೇ ನಮ್ಗೆ ಆಸ್ತಿ, ಅವರೇ ನಮ್ಗೆ ಪೂರ್ತಿ, ಅವರೇ ಹಣ.
ಹಾಂ ಹಾಂ
ಅವ್ರಿದ್ಮೇಲೆ ನಾವೆಲ್ಲ ಹಣ ಇದ್ದಂಗೆ, ಆಸ್ತಿ ಇದ್ದಂಗೆ.
ಹಾಂ ಹಾಂ
ಅವ್ರು ಕೊಟ್ಟಿರೋಂಥ ಕೊಡುಗೆನೇ ನಾವು ಬಂದು ಇಲ್ಲಿ ಪಂಚಾಯತಿಲಿ ಅಧ್ಯಕ್ಷನಾಗಿರೋದು, ಮೆಂಬರ್ ಆಗಿರೋದು.
ಹಾಂ ಹಾಂ
ಆಸ್ತಿ ಯಾರು ಅಂತಂದ್ರೆ ನನ್ನ ಜನ, ಸರ್ಕಾರ ಯಾರು ಅಂದ್ರೆ ನನ್ನ ಜನ ತಾಯಿದಿರು.
ಜನನೇ ಆಸ್ತಿ ನಮ್ಗೆ. ಹ್ಮ್ ಹ್ಮ್
ಆ ಜನಕ್ಕೆ ಮಾಡೋ ಅಂತ ಕೆಲಸ ನನ್ನ ಆಸ್ತಿ, ನನ್ನ ಅದೇ ನನ್ನ ಮನೆ ಮಾಡ್ಕೊಂಡಾಗೈತೆ. ನನ್ನ ಮನೆ ಕಟ್ಕೊಂಡು ನನ್ನ ಮನೆಯವ್ರಿಗೆ ತ- ತಕ್ಕೊಟ್ಟಷ್ಟು ಖುಷಿ, ಸ್ವಂತ ನನ್ನ ತಂಗಿ ನನ್ನ ತಾಯಿದೆ ತಕ್ಕೊಟ್ಟಂತ ಖುಷಿ ಆಗುತ್ತೆ ನನಗೆ.
ಹ್ಮ್
ಯಾಕೆಂದ್ರೆ ಸರ್ಕಾರ ಯಾರು ಅಂದ್ರೆ ಜನನೇ, ತಾಯಿ ಯಾರು ಅಂದ್ರೆ ಇಡೀ ಊರಿನೇ ನಮ್ಗೆ ಎಲ್ಲ ತಾಯಿದಿರ ಅಕ್ಕ ತಂಗಿರಿದ್ದಂಗೆ. ಅವ್ರಿಗೆಲ್ಲ ನಮ್ಗೆ ಎಷ್ಟು ಮನೆಯವ್ರು ಕೊಡ್ತೀವಿ ಅಷ್ಟೇ ಖುಷಿ ಆಗಿದೆ. ಹಂಗಾಗಿ ಆ ಥರ ಇಲ್ಲ, ಅವ್ರ ಹಣನ ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರು ನನಗೆ ಕೊಟ್ಟಿದ್ರು ಆ ರೂಪಲ್ಲಿ ಅವ್ರಿಗೆಲ್ಲರಿಗೂ ಸೀರೆ ತೆಗೆದು ಬಟ್ಟೆ ತೆಗೆದು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಸರ್ಕಾರಿ ಹಣನ ನಮ್ಮ ತೆರಿಗೆ ರೂಪಲ್ಲಿ ನಮಗೆ ಸಹಾಯಧನ ಅಂತ ಕೊಟ್ಟಿದ್ರು. ಆ ಆ ಹಣನ ಮತ್ತೆ ನಮ್ಮ ತಾಯಿದಿರಿಗೆ ಕೊಟ್ಟಿದ್ದೀನಿ, ನನ್ನ ತಂಗಿದಿರು ಅಕ್ಕದಿರಿಗೆ ಕೊಟ್ಟಿದ್ದೀನಿ.
ಸರ್, ನಿಮ್ಗೆ ಯಾರು ಸ್ಫೂರ್ತಿಯಾಗಿ ಈ ಥರದ ಒಂದು ಬಟ್ಟೆ ವಿತರಣೆಯನ್ನ ಮಾಡಬೇಕು ಅಂತ ಅನ್ನಿಸ್ತು ಸರ್ ಇದು?
ಸರ್, ಪೂರ್ತಿ ಅಂತಂದ್ರೆ ಇಡೀ ರಾಜ್ಯಕ್ಕೆ ಪ್ರಪಂಚಕ್ಕೆ ಗೊತ್ತಿರೋ ವಿಚಾರ ಇದು.
ಹಾಂ
ಇಡೀ ರಾಜ್ಯದಲ್ಲಿ ಪ್ರಪಂಚಕ್ಕೆ ನಂಬರ್ ಒನ್ ಮುಖ್ಯಮಂತ್ರಿ,
ಹಾಂ
ರಾಜ್ಯದಲ್ಲಿ ವರ್ಣ ಕ್ಷೇತ್ರದಿಂದ ಬೆಳೆದ್ರ ಅಂತ ನಮ್ಮ ಊರಿನ
ಓ, ನೀವು ವರ್ಣ ಸತ್ರದವರು?
ವರ್ಣ ಕ್ಷೇತ್ರದವರು.
ಹ್ಮ್
ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಬಹಳ ಸಜ್ಜನ, ಬಹಳ ಒಳ್ಳೆ ದಕ್ಷತಾರ, ಒಳ್ಳೆ ಸಿ- ಸಿಂಹದಿ ಮರಿಯಾಗಿ ಕೆಲಸ ಮಾಡ ಅಂತ ಸಿದ್ದರಾಮಯ್ಯ ಅವರು.
ಹ್ಮ್ ಹ್ಮ್
ಅವರ ಪೂರ್ತಿ ನನಗೆ ಅಂದ್ರೆ ನನ್ನ ಗುರುಗಳು ಅವರು.
ಹ್ಮ್ ಹ್ಮ್
ಮತ್ತೆ ಈಗ ಅವರು ಯೋಜನೆಗಳೆಲ್ಲ ಮಾಡಿದ್ದಾರೆ, ಐದು ಯೋಜನೆಗಳು ಮಾಡಿದ್ದಾರೆ ಮಹಿಳೆಯರಿಗೆ ಬಸ್ದು, ಮತ್ತೆ ತಿಂಗಳಿಗೆ ಎರಡು ಸಾವಿರ ಇದೆಲ್ಲ ಮಾಡಿ ಈಗ ಇಡೀ ರಾಜ್ಯದಲ್ಲಿ ಬಹಳ ತುಂಬಾ ಮಹಿಳೆಯರು ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್ ಪ್ರಸಿದ್ಧಿಯಾಗಿದ್ದಾರೆ. ಹ್ಮ್
ಮತ್ತೆ ಆ ಮಹಿಳೆಯರು ಆ ದುಡ್ಡು ತಗೋಗಿ ಮಕ್ಳಿಗೆ ಫೀಸ್ ಕಟ್ಟೋದ, ಇದು ಮಾಡೋದ, ಪ್ರತಿಯೊಂದಕ್ಕೂ ಬಳಸ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ನನಗೆ ಪೂರ್ತಿ ಯಾರು ಅಂದ್ರೆ ಸಿದ್ದರಾಮಯ್ಯ ಅವರು, ನನ್ನ ಲೀಡ್ರು ನಾಯಕರು ಸಿದ್ದರಾಮಯ್ಯ ಅವರು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಮಹಿಳೆಯರಿಗೆ ಐದು ಯೋಜನೆ ಕೊಟ್ಟಿದ್ರಲ್ಲ, ಆ ಯೋಜನೆ ಜೊತೆಗೆ ಆ ಪ್ರತಿಯೊಂದು ಮಹಿಳೆಯರು ಕೂಡ ನಾವು ನಮ್ಮ ಊರಿನ ಗ್ರಾಮ ಪಂಚಾಯತಿನ ವ್ಯಾಪ್ತಿನಲ್ಲಿ ಎಲ್ಲ ಮಹಿಳೆಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು ಮತ್ತು ಸಿಬ್ಬಂದಿ ವರ್ಗ ಇವರು ಜೊತೆಗೆ ಆ, ಪೌರ ಕಾರ್ಮಿಕರು ಮಾಡಿ ಕೆಲಸ ಮಾಡಿ.
ಸರ್, ಕೆಲವು ಹೆಣ್ಮಕ್ಳುಗಳು ತುಂಬಾ ಭಾವುಕರಾಗಿ ಸೀರೆಗಳನ್ನ ಒಂದ್ ರೀತಿ ತವ್ರ ಮನೆ ನೆನಪಾಯ್ತು ಅಂತ ಹೇಳ್ತಾ ಇದ್ರು, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಈಗ ನನಗೆ ಸೀರೆ ಕೊಟ್ಟಾಗ ಬಂದು ಪಾಪ ಆಶಾ ಕಾರ್ಯಕರ್ತರು ಅಂಗನವಾಡಿಯವರು ಪಕ್ಕದಲ್ಲಿ ಹೇಳ್ತಿದ್ರು, ಅಣ್ಣ ನಮ್ಮ ಸ್ವಂತ ಅಣ್ಣ ಆ, ಕೊಟ್ಟಂಗಾಯ್ತಾ ಅಂತ ಅಷ್ಟೇ ಖುಷಿ ಅಂತ ತುಂಬಾ ಖುಷಿ ಪಡ್ತಿದ್ರು ಅವರು.
ಹಾ ಹ್ಮ್ ಹ್ಮ್
ಅಣ್ಣ ಕೊಟ್ಟ ಅಂತ ಖುಷಿ ಪಡೋದ್ರಿಂದ ಜೊತೆಗೆ ನನಗೆ ನಮಗೂ ಹೆಣ್ಮಕ್ಳಿಲ್ಲ, ಅಂದ್ರೆ ನನಗೆ ಮಕ್ಳಿದ್ದಾರೆ, ನನ್ನ ಜೊತೆ ಹೆಣ್ಮಕ್ಳಿಲ್ಲ.
ಹಾ ಹಾ ಹಾ
ಅದೇ ನಮ್ಮ ಊರಲ್ಲಿ ಯಾರೇ ಹೆಣ್ಮಕ್ಳಾದ್ರೂ ನಾನು ಸ್ವಂತ ನಾನು ಹೊಡೆದ್ರು ಅಕ್ಕ ತಂಗಿ ತರ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅಷ್ಟೇ ಖುಷಿ ನನ್ನ ತಂಗಿ ಕೊಟ್ಟು ನಮ್ಮ ಅಕ್ಕನ ಕೊಟ್ಟಿ ಅಂತಾನೆ ಖುಷಿ ಆಯ್ತು.
ಹಾ
ಹಂಗಾಗಿ ನನಗೆ ನಮ್ಗೆ ಹೆಚ್ಚಿನ ವ- ನಮ್ಗೆ ಒಸಿ ಖುಷಿ ಅಲ್ಲ, ತುಂಬಾ ತುಂಬಾ ಖುಷಿಯಾಗಿದೆ. ಹಂಗಾಗಿ ನಾನು ನಾನು ಸಂತೋಷ ಆಗಿದೆ.
ನಿಮಗೂ ಸಂತೋಷ ಆಗ್ತದೆ.
ಹಾಗಾಗಿ ನಮ್ಮ ಮಹಿಳೆಯರಿಗೆ ಕೊಟ್ಟಿರೋದ್ರಿಂದ ನಮ್ಮದೇ ಊರು ದೇಶ ನಮ್ಮ ಊರನ್ನ ನೋಡ್ಕೊಳ್ಳೋದ್ರಿಂದ ಮಹಿಳೆಯರ ಬಗ್ಗೆ ಹೆಚ್ಚಿನ ಗೌರವ ಇದೆ. ನನ್ನ ತಂಗಿ ಹಾಕ್ದಿರ್ ಕೊಟ್ಟಾಗ.
ಇವತ್ತು ಸುತ್ತೂರು ಗ್ರಾಮ ಪಂಚಾಯಿತಿ ಅಲ್ಲಿ ಗಾಂಧಿ ಜಯಂತಿ, ಇವತ್ತು ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದೀವಿ. ಗಾಂಧಿ ಜಯಂತಿ ದಿನ ಮತ್ತೆ ಹಾಗೆ ಆಯುಧ ಪೂಜೆ ಮತ್ತೆ ವಿಜಯದಶಮಿ ಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ರಂಗಸ್ವಾಮಿ ಅವರು ಮಹಿಳೆಯರಿಗೆ, ಅದರಲ್ಲೂ ಮಹಿಳೆಯರು ಅಂತಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಮತ್ತೆ ಆಶಾ ಕಾರ್ಯಕರ್ತೆಯರು, ಮತ್ತೆ ಸಿಬ್ಬಂದಿ ವರ್ಗದವರು, ಮತ್ತೆ ಪೌರ ಕಾರ್ಮಿಕರು, ಇವರ ಎಲ್ಲರನ್ನ ಗುರುತಿಸಿ ಈ ಎಲ್ಲರ ಶ್ರಮದಿಂದಲೇ ನಮ್ಮ ದೇಶ ಬೆಳೀತಾ ಇರೋದು. ಇವರ ಪರಿಶ್ರಮ ಇಲ್ಲ ಅಂತಂದ್ರೆ ದೇಶ ಮುಂದುವರಿಯಕ್ ಸಾಧ್ಯನೇ ಇಲ್ಲ ಅಂತ ತಿಳಿಸಿ ಅವರನ್ನ ಗುರುತಿಸಿ ಇವತ್ತು ನಮ್ಮ ಅಧ್ಯಕ್ಷರು ವಿಜಯದಶಮಿ ಚಾಮುಂಡೇಶ್ವರಿ ನಾಡ ಹಬ್ಬ ದಸರಾ ಪ್ರಯುಕ್ತ ಆ ದಿವಸ ಇವತ್ತು ಇಟ್ಕೊಂಡು ಅವರು ಮಹಿಳೆಯರಿಗೆ ಮತ್ತೆ ಆ ಪುರುಷರಿಗೆ ಬಟ್ಟೆಗಳನ್ನ ಮತ್ತೆ ಸೀರೆಗಳನ್ನ ಕೊಡ ಕೊಡೋದ್ರ ಪ್ರಯುಕ್ತ ಆ ಅವರ
ಖುಷಿಗೆ ಕಾರಣ ಆಗಿದೆ.
ಖುಷಿಗೆ ಕಾರಣಕರ್ತರಾದ ಇವರನ್ನ ನೆನ್ಸ್ಕೊಂಡು ಅವರು ಅವರು ತಮ್ಮ ನೆನಪಿನ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಯಾಕೆ ಹೆಣ್ಣು ಇವರನ್ನೇ ಗುರುತಿಸಿದ್ರು ಅಂತ ಯಾಕೆ ಹೇಳ್ಬೇಕು ಅಂದ್ರೆ, ಪೌರ ಕಾರ್ಮಿಕರು ನಾವು ನಮ್ಮ ಮನೆಯನ್ನ ಸ್ವಚ್ಛಗೊಳಿಸ್ಕೋತೀವಿ ಹೊರತು ಊರನ್ನ ಹಾಳು ಮಾಡ್ತೀವಿ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಕಸ ಗುಡ್ಸಿ ಏನ್ ಮಾಡ್ತೀವಿ ನಾವು, ತಗೊಂಡೋಗಿ ಮೋರಿಗೆ ಹಾಕ್ತಿವಿ, ಮೋರಿಗೆ ಹಾಕ್ತಿವಿ, ಇಲ್ಲ ಪಕ್ಕದ ಮನೆಯವ್ರ ಹತ್ರ ಹಾಕ್ಬಿಡ್ತೀವಿ.
ಹೊರಗಡೆ ಹೊರಗಡೆ ಹಾಕಿ. ಹ್ಮ್
ನಾವು ಗಲೀಜ್ ಮಾಡೋರು.
ಹೌದೌದು.
ಅವ್ರನ್ನ ನಾವು ಪೌರ ಕಾರ್ಮಿಕರನ್ನ ಯಾವುದೇ ಸ್ಥ ಕಾರಣಕ್ಕೂ ಕೀಳಾಗಿ ಕಾಣ್ಬಾರ್ದು. ಅವರು ಪೌರ ಕಾರ್ಮಿಕರು ಅಂದ್ರೆ ಅವ್ರನ್ನ ಇನ್ನೊಂದು ಹೆಸರಲ್ಲಿ ಕರೀತಾರೆ, ಸ್ವಚ್ಛಗೊಳಿಸೋರು ಅಂತ.
ಹ್ಮ್
ಅವ್ರನ್ನ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಬಂದಾಗ ಏ ಕಸದವ್ರು ಬಂದ್ರು, ಕಸದವ್ರು ಬಂದ್ರು, ಕಸನೋಗಿ ತಗೊಂಡೋಗಿ ಹಾಕ್ಬಿಡು, ಕಸದವ್ರು ಬಂದ್ರು ಅಂತ ಕೇವಲವಾಗಿ ಮಾತಾಡ್ತಾರೆ.
ಕೇವಲ ಕಣ್. ಹ್ಮ್
ಅವರು ಕಸನ ಕಸದವ್ರಲ್ಲ, ಅವರು ಸ್ವಚ್ಛಗೊಳಿಸ್ತಾರು. ಕಸದವ್ರೇ ನಾವು.
ಹ್ಮ್ ಹ್ಮ್ ಹೌದೌದು.
ನಾವು ಕಸ ಮಾಡ್ತಾ ಇದೀವಿ, ಆ ಕಸನ ರಸ ಮಾಡ್ತಾ ಇರೋರು ನಮ್ಮ ಪೌರ ಕಾರ್ಮಿಕರು.
ಹ್ಮ್
ಅವರನ್ನ ಗುರುತಿಸಿ ಈ ದಿನ ಆಯುಧ ಪೂಜೆ ಮತ್ತೆ ವಿಜಯದಶಮಿ ಜೊತೆಗೆ ಗಾಂಧಿ ಜಯಂತಿ ದಿನ ಗುರುತಿಸಿ ನಮ್ಮ ಅಧ್ಯಕ್ಷರು ಅವರಿಗೆಲ್ಲ ಬಟ್ಟೆಗಳನ್ನ ವಿತರಣೆ ಮಾಡಿದ್ದಾರೆ. ಅದು ಒಂದು ಮಹದಾಶ್ಚರ್ಯಕರವಾದ ಸಂಗತಿ. ಯಾಕೆಂದ್ರೆ ಇದುವರೆಗೂ ಯಾರು ಇಲ್ಲಿ ನಮ್ಮ ಸುತ್ತೂರು ಗ್ರಾಮ ಪಂಚಾಯತ್, ನಮ್ಮ ಬೇರೆ ಗ್ರಾಮ ಪಂಚಾಯತಿ ಬಗ್ಗೆ ನನಗೆ ಗೊತ್ತಿಲ್ಲ, ನಮ್ಮ ಸುತ್ತೂರು ಗ್ರಾಮ ಪಂಚಾಯತಿಯಲ್ಲಿ ಈ ಮೂರು ಊರು ಸೇರುತ್ತೆ, ಬಿಳಗ್ಲಿ, ಜೀಮರಳ್ಳಿ, ಸುತ್ತೂರು.
ಗೊತ್ತಿಲ್ಲ.
ಈ ಮೂರು ಊರುಗಳಲ್ಲಿ ಇದುವರೆಗೆ ಅಧ್ಯಕ್ಷರಾಗಿ ಬಂದಿರತಕ್ಕಂತ ಸುಮಾರು ಜನಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅವರಲ್ಲಿ ಇದುವರೆಗೂ ಯಾರು ಮಾಡಿರ್ಲಿಲ್ಲ ಅಂತ ಕೆಲಸವನ್ನ ನಮ್ಮ ರಂಗಸ್ವಾಮಿ ಅವರು, ಅಧ್ಯಕ್ಷರಾದಂತಹ ರಂಗಸ್ವಾಮಿ ಅವರು, ಜೀಮರಳ್ಳಿ ರಂಗಸ್ವಾಮಿ ಅವರು ಮಾಡಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ. ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರ ಸಾಹೇಬ್ರ ಕ್ಷೇತ್ರವಾದಂತಹ ವರ್ಣ ಕ್ಷೇತ್ರದಲ್ಲಿ ನಾನು ಒಬ್ಳು ಪಂಚಾಯಿತಿಯಲ್ಲಿ ಹೆಣ್ಣು ಮಗಳಾಗಿ ಉಪಾಧ್ಯಕ್ಷಳ ಸ್ಥಾನವನ್ನ ತಗೊಂಡಿದ್ದೇನೆ. ಆ ಹೆಣ್ಣು ಮಕ್ಕಳಿಗೆ ಒತ್ತು ಕೊಟ್ಟು ನಮ್ಮ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಈ ಹೆಣ್ಣು ಮಕ್ಕಳನ್ನ ಮೆರ್ಸೋದ್ರ ಮೂಲಕ, ಖುಷಿ ಪಡಿಸೋ ಖುಷಿ ಪಡಿಸೋದ್ರ ಮೂಲಕ ನಮಗಂತೂ ತುಂಬಾನೇ ಸಂತೋಷ ಇದೆ. ಹೆಣ್ಣು ಮಕ್ಕಳಿಗೆ ಒಂದು ಅಣ್ಣ ತಂಗಿಯ ಬಾಂಧವ್ಯ ಮತ್ತು ತವರು ಮನೆ ಬಾಂಧವ್ಯವನ್ನ ನೆನಪು ಮಾಡಿಕೊಟ್ಬಿಟ್ಟಂತಹ ದಿನ ಇವತ್ತು.
ಹ್ಮ್
ಗಾಂಧೀಜಿಯವರು ಒಂದ್ ಕನಸು ಕಂಡಿದ್ರು, ನಮ್ಮ ದೇಶ ಸ್ವಚ್ಛವಾಗಿರ್ಬೇಕು ಅಂತಂದ್ರು. ಅದ್ರ ಪ್ರಯುಕ್ತ ಪೌರ ಕಾರ್ಮಿಕರು ಕೊಟ್ಟಿದ್ದಾರೆ.
ಮತ್ತೆ ಹೆಣ್ಣು ಮಕ್ಕಳು, ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿಯಲ್ಲಿ ಹನ್ನೆರಡು ಗಂಟೆ ಮಧ್ಯರಾತ್ರಿಯಲ್ಲಿ ಸ್ವತಂತ್ರವಾಗಿ ಅವಳು ಯಾವುದೇ ಭಯ ಇಲ್ಲದೆ, ಅವಳಿಗೆ ಏನು ತೊಂದರೆ ಆಗದೇನೆ ಅವಳು ಓಡಾಡ್ಕೊಂಡು ಅವಳು ಸುರಕ್ಷಿತವಾಗಿ ಮನೆಗೆ ತಲುಪಿದ್ಲು ಅಂತಂದ್ರೆ ನಮ್ಮ ಹೆಣ್ಣು ಮಕ್ಳಿಗೆ ಒಳ್ಳೆ ಸ್ಥಾನಮಾನ ಸಿಕ್ತು ಅಂತ ಅರ್ಥ ಅಂತ ಗಾಂಧೀಜಿಯವರು ಕನ್ಸ್ಕೊಂಡಿದ್ರು. ಆ ಕನಸನ್ನ ಇವತ್ತು ನನಸು ಮಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಒತ್ತು ಕೊಟ್ಟು ಮತ್ತೆ ಎಲ್ಲ ಮಾಹಿತಿಯನ್ನು ಅವ್ರು ಹೇಳ್ದಂಗೆ ಕಲೆ ಹಾಕ್ತವ್ರು, ಹುಟ್ಟಾಕಿ ಎಲ್ಲಾನು ಸರ್ಕಾರಕ್ಕೆ ಮಾಹಿತಿ ಕೊಡ್ತಾ ಇರೋರಕ್ಕೆ ಬಿಲ್ಡಿಂಗ್ಗೆ ಫೌಂಡೇಶನ್ನೇ ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ನಮ್ಮ ಅಂಗನವಾಡಿಯವರು. ಮನೆ ಮನೆಗೂ ಹೋಗಿ ಸರ್ವೆ ಮಾಡಿ ಮಾಹಿತಿಗಳನ್ನ ಕೊಟ್ಟು ಆರೋಗ್ಯ, ಸ್ವಚ್ಛತೆ ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೆ ಆ, ಎಲ್ಲ ದಾಖಲೆಗಳನ್ನ ಕಲೆ ಹಾಕಿ ಸರ್ಕಾರಕ್ಕೆ ಕಳಿಸ್ಕೊಡ್ತಿದ್ದಾರೆ. ಅವರ ಪರಿಶ್ರಮವನ್ನ ಗುರುತಿಸಿ ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನ ಕೊಟ್ಟು ರಂಗ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಇವತ್ತು ಸೀರೆಗಳನ್ನ ವಿತರಣೆ ಮಾಡಿ, ನಮ್ಮ ಆಶಾ ಕಾರ್ಯಕರ್ತೆಯರು ಒಬ್ರು ಹೇಳಿದ್ರು, ಅಣ್ಣ ತಂಗಿಯ ಸಂಬಂಧವನ್ನ ಇಲ್ಲಿ ಅಣ್ಣನ ಸ್ಥಾನದಲ್ಲಿ ನಿಂತು ನಮ್ಮ ತಂಗಿಯರಿಗೆ ಸೀರೆಯನ್ನ ಕೊಟ್ಟು ನಮ್ಮ ತವರು ಮನೆಯನ್ನ ನೆನಪು ಮಾಡಿಕೊಟ್ರು ಅಂತ ಹೇಳಿದ್ದಾರೆ. ಅವರಿಗೆ, ರಂಗಸ್ವಾಮಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಮಹಿಳೆಯರಿಗೆ ಪೂಜಿಸಿ ಗೌರವಿಸಿ ಅವ್ರಿಗೊಂದು ಸ್ಥಾನಮಾನನ ಕೊಡಿ. ಈಗ ಮಹಿಳೆ ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆ ಬಂದಿದ್ದಾಳೆ. ಆ ಮಹಿಳೆನ ಮುಂದುವರಿಯಕ್ಕೆ ಬಿಡಿ, ಅವಳಿಗೊಂದು ಗೌರವ ಸ್ಥಾನ ಕೊಡಿ. ಯಾಕೆಂದ್ರೆ ನಾವು ಪೂಜಿಸ್ತಕ್ಕಂತ ಭೂಮಿ ತಾಯಿ ಹೆಣ್ಣು, ನಾವು ಕುಡಿತಾ ಇರೋ ಕಾವೇರಿ ನೀರು ಹೆಣ್ಣು, ಕಾವೇರಿ ಪರಿಸರ ಹೆಣ್ಣು.
ಪರಿಸರ.
ಹೆಣ್ಣಿಗೆ ಒಂದು ಪೂಜ್ಯ ದೇವ್ರು ಎಲ್ಲಾ ಕಡೆ ಇರಕ್ಕಾಗಲ್ಲ ಅಂತ ಹೆಣ್ಣನ್ನ ಸೃಷ್ಟಿ ಮಾಡಿದಾನೆ. ಆ ಹೆಣ್ಣನ್ನ ನೀವು ಎಲ್ಲಿ ಗೌರವಿಸ್ತೀರಾ? ಒಂದು ಆ ಮಾತಿದೆ, ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಒಂದು ಮಾತಿದೆ. ಹಾಗಂದ್ರೆ ಅದರ ಅರ್ಥ ಎಲ್ಲಿ ನಾವು ಆ, ಹೆಣ್ಣು ಮಕ್ಕಳನ್ನ ಗೌರವಿಸ್ತೀವಿ, ಪೂಜಿಸ್ತೀವಿ, ಅಲ್ಲಿ ದೇವತೆಗಳು ನೆಲೆಸ್ತಾರೆ. ದೇವ್ರು ಎಲ್ಲಾ ಕಡೆ ಇರಕ್ಕಾಗಲ್ಲ, ಅದಕ್ಕಾಗಿನೇ ದೇವರ ಜಾಗದಲ್ಲಿ ಹೆಣ್ಣನ್ನ ಸೃಷ್ಟಿ ಮಾಡಿದೆ. ಆ ಹೆಣ್ಣನ್ನ ನೀವು ಎಲ್ಲಿ ಗೌರವಿಸ್ತೀರಾ, ಅವಳಿಗೆ ಆ ಅತಿಯಾದ ಗೌರವ ಮತ್ತೆ ಅವಳಿಗೆ ರಕ್ಷಣೆ ಎಲ್ಲಾನ ಕೊಟ್ಟು ಎಲ್ಲಿ ಕಾಪಾಡ್ತೀರಾ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ ನನಗೆ ಹೆಣ್ಣು ಮಕ್ಕಳಿಗೆ ಆದ್ಯತೆ ಕೊಟ್ಟು ಇವರು ಸೀರೆನ ವಿತರಣೆ ಮಾಡಿದ್ದು ನಮ್ಮ ನಮ್ಮ ತವರು ಮನೆ ನೆನಪಿನ. ಎಷ್ಟೋ ಮಕ್ಕಳಿಗೆ ತವರು ಮನೆ ಬಾಂಧವ್ಯನೇ ಕಳೆದೋಗಿದೆ, ಅಣ್ಣ ತಂಗಿರ ಬಾಂಧವ್ಯ ಕಳೆದೋಗಿದೆ. ಬಾಂಧವ್ಯಗಳಿಗೆ ಹೆಚ್ಚು ಆದ್ಯತೆ ಕೊಡಿ, ಸಂಬಂಧಕ್ಕೆ ಬೆಲೆ ಕೊಡಿ, ಹೆಣ್ಣಿಗೆ ಬೆಲೆ ಕೊಡಿ ಅಂತ ಹೇಳ್ತಾ ಈ ದಿನ ಕೊಟ್ಟಿದ್ದು ನಮ್ಗೆ ತುಂಬಾ ತುಂಬಾನೇ ಖುಷಿ ತರ್ತಾ ಇದೆ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಆ ತಾಯಿ ಚಾಮುಂಡೇಶ್ವರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.